ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಬರ್ರಿ, ಇವತ್ತು ನಾನು ನಿಮ್ಗೇನೈತಿ, ನಮ್ದು ಗಂಡ ಮೆಟ್ಟಿದ ನಾಡು ಹುಬ್ಬಳ್ಳಿಯಾಗ ಆಕಾಶ ಬುಟ್ಟಿ ಹಬ್ಬ ಅಂತೇಳಿ ಆಚರಿಸ್ತಾರೆ. ನೀವು ನೋಡ್ಬೋದು, ಇಲ್ಲಿ ಏನೈತಿ ಎಂಟ್ರೆನ್ಸ್ ಒಳಗೆ ಛತ್ರಿ ಒಳಗೆ ಲೈಟ್ ಎಲ್ಲ ಹಚ್ಚಾರ. ಬರ್ರಿ, ಈಗ ಮುಂದೆ ಹೋಗಿ ನೋಡೋಣ ನಮ್ಗೆ ಇವತ್ತು ಯಾವ್ಯಾವ ಥರದ ಆಕಾಶ ಬುಟ್ಟಿಗಳನ್ನು ನೋಡಕ್ಕೆ ಸಿಗ್ತಾವಂತೇಳಿ.
ಅವರು ಕೂಡ ಸ್ವಾಗತ ಕೋರುತ್ತೇವೆ. ಅದೇ ರೀತಿ ಅವರು ಕೂಡ ನಮ್ಮ ಮಿಥುನ್ ಚವಾಣ್ ಹಾಗೂ ಪ್ರವೀಣ್ ಪವಾರ್ ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿ. ಹೀರೋ ಕಟಾರೆ ಅಂಡ್ ಸುಭಾಷ್ ಬಾಡ್ಗೆ.
ಈಗ ನೀವು ಇಲ್ಲಿ ನೋಡ್ಬೋದು ಯಾವ ಥರ ಸಾವಿರಾರು ಸಂಖ್ಯೆ ಒಳಗೆ ಮಂದಿ ಕೂಡಿದಾರ ಅಂತೇಳಿ.
ಅವರಿಗೆ ನೋಡ್ಕೊಳ್ಬೇಕು.
SSK ಸಮಾಜದ ಗುರು ಹಿರಿಯರು ಮತ್ತು ಸೆಂಟ್ರಲ್ ಕ್ಷೇತ್ರದ MLA Mahesh Tenginakai ಅವರು ಎಲ್ಲರೂ ಕೂಡಿ ಈಗ ಆಕಾಶ ಬುಟ್ಟಿ ಬಿಡ್ತಿದ್ದಾರೆ.
ಸೇರಿ ನಕ್ಷತ್ರದಂತೆ ಕಾಣುವ ಆಕಾಶ ಬುಟ್ಟಿ ಹಬ್ಬ. ಒಂದು ಆಕಾಶ ಬುಟ್ಟಿಯನ್ನು ಬಿಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ವೀಕ್ಷಿಸಬೇಕಾಗಿ ಕೇಳ್ಕೊಳ್ತೇನೆ. ಟೀಮ್ ರಾಯಲ್ಸ್ ಬೈ. ನಮಸ್ಕಾರ. ಜಗದ್ಗುರು ರಾಜಯೋಗಿ.
ಜೈ ಶ್ರೀರಾಮ್. ಈಗ ಒಂದು ಹಾಡು ಕೇಳಿ, ದಯವಿಟ್ಟು ಎಂಜಾಯ್ ಮಾಡಿ. ಒಂದು ಹಾಡು ನಿಮ್ಮ ಮುಂದೆ ಬರ್ತಾ ಇದೆ, ಹಾಡು ಕೇಳಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ವಿಧಿ ವಿಧಿ ಓಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಪ್ರೇಮಿ ನಾನು.
जब तक मेरे शरीर में रक्त के एक एक बूंद है, तब तक मैं इस देश की रक्षा करूंगी, को मैं लड़ूंगी, क्योंकि आने वाले पीढ़ी आजादी से जिए।
ವಜ್ರದ ಹರಳು ಇದು.
ಹಲೋ, ದಯವಿಟ್ಟು ಮೈಕ್ ಆಫ್ ಮಾಡಬೇಡ್ರಿ, ನಾನೇ ಆಫ್ ಮಾಡ್ತೀನಿ, ಮೈಕ್ ಆಫ್ ಮಾಡಬೇಡಿ.
ವಜ್ರದ ಹರಳು.
ಅಲ್ಲಿ ತಾಡ್ಪತ್ರಿ ಗಲ್ಲಿಯಿಂದ ಒಂದು ಟೀಮ್ ಒಂದು ಆಕಾಶ್ ಬುಟ್ಟಿ ಬಾಲಂಗಳದಲ್ಲಿ ಹಾರ್ತಾ ಇದೆ.
ಮಂಗಳ ಗ್ರಹ, ಮಂಗಳ ಗ್ರಹಕ್ಕೆ ಹೋಗ್ಬೇಕು, ಮಿಕ್ಕಿದವ್ರು ಎಲ್ಲರೂ ಹೊರಗೆ ಬರ್ಬೇಕು. ಆಕಾಶ್ ಬುಟ್ಟಿ ಹಬ್ಬಕ್ಕೆ, ಹುಬ್ಬಳ್ಳಿ ಆಕಾಶ್ ಬುಟ್ಟಿ ಹಬ್ಬಕ್ಕೆ. ಈಗ ಡೈಮಂಡ್ ನೋಡ್ರಿ, ವಜ್ರದ ಕಡ ಡೈಮಂಡ್ ಪಾಲಿಶ್ ಬರ್ಬರ್ ಆಗಿಲ್ಲ ಅದು. ಛಿ, ಛಿ. ಸವಿತಾ ಚವ್ಹಾಣ್.
ಅಭಿನಂದನೆಗಳು.
ಅಥರ್ವ ಪವಾರ್ ಮತ್ತೆ ವೇದಿಕೆ ಮೇಲೆ ಬರ್ಬೇಕು, ತಮಗೆ ಅಭಿನಂದನೆ. ಕೂಪನ್ घर में से ಕ್ಯಾನ್ಸಲ್.
ಇಲ್ಲ, ಆಕಾಶ್ ಬುಟ್ಟಿ ಜಾತ ದೊಡ್ಡ टाकता जर देखेगा छोड़ो. Very good. Next Apple phone ready ಆಗಿದೆ. ಮೇಲೆ ಹಾರ್ತಾ ಇದೆ. ಜೋರಾದ ಚಪ್ಪಾಳೆ ಸೂರಜ್ ಅಂಡ್ ಟೀಮ್.
Track track.
ವಿಶೇಷ ರೀತಿಯಾಗಿ ಒಂದು ತಂಡ ಈಗ ಹೋಗ್ತಾ ಇದೆ. ಆಕಾಶ್ ಬುಟ್ಟಿ ಚವ್ಹಾಣ್ ಪವಳಿ ಫ್ಯಾಮಿಲಿಯಿಂದ, ಚವ್ಹಾಣ್ ಫ್ಯಾಮಿಲಿಯಿಂದ ಒಂದು ಆಕಾಶ್ ಬುಟ್ಟಿ ಈಗ ಬಾನಂಗಳದಲ್ಲಿ ಹೋಗ್ತಾ ಇದೆ. ಸನ್ಮಾನಿಸಿ ಎನ್ ಶಶಿಕುಮಾರ್ ಸರ್ ಅವರಿಗೆ ಜೋರಾದ ಚಪ್ಪಾಳೆ. ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನಮ್ಮ ಕಮಿಷನರ್ ಸರ್ ಆದಂತಹ ಎನ್ ಶಶಿಕುಮಾರ್ ಸರ್ ಅವರಿಗೆ ಹುಬ್ಬಳ್ಳಿ ಆಕಾಶ್ ಬುಟ್ಟಿ ಹಬ್ಬ ತಂಡದ ವತಿಯಿಂದ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ ಸರ್.
ನಮ್ಮ ಭಾರತ ದೇಶದ ವಿಶೇಷತೆ ಅಂತಂದ್ರೆ ಹೆಚ್ಚು ಹೆಚ್ಚು ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಜನರು ಬಂದು ಒಂದ್ ಕಡೆ ಸೇರುವಂಥದ್ದು ಮತ್ತೆ ತಮ್ಮ ಕಷ್ಟ ಸುಖಗಳನ್ನ ಸಂಭ್ರಮವನ್ನ ಹಂಚಿಕೊಳ್ಳುವಂಥದ್ದು. ಈ ಒಂದು ಅತ್ಯಂತ ಅತ್ಯುತ್ತಮ ಅರ್ಥಪೂರ್ಣ ಕಾರ್ಯಕ್ರಮದ ಆಯೋಜನೆಗೆ ಯಾರೆಲ್ಲ ಕಾರಣೀಕರ್ತರಾಗಿದ್ದಾರೆ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ರೀತಿ ಕಾರ್ಯಕ್ರಮಗಳು ಇನ್ನು ಹೆಚ್ಚು ಹೆಚ್ಚು ಆಯೋಜನೆಗೊಳ್ಳಿ, ಇದರಿಂದ ನಮ್ಮ ದೇಶದ ಸಂಸ್ಕೃತಿ ಸಾಂಪ್ರದಾಯಿಕತೆ ಏನಿದೆ ಅದೆಲ್ಲ ಉಳಿಯುವಂಥದ್ದು ಮತ್ತೆ ಮುಂದಿನ ಜನರೇಷನ್ ಅದನ್ನ ನೋಡುವಂತ ಕೆಲಸ ಕೂಡ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿದಂತಹ ಈ ಒಂದು ಹುಬ್ಬಳ್ಳಿ ಆಕಾಶ ಬುಟ್ಟಿ ಹಬ್ಬ 2025ರ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಪಾಲ್ಗಾರರಾಗಿದ್ದೀರಿ ಅವರೆಲ್ಲರಿಗೂ ಅಭಿನಂದನೆಗಳ ಸಲ್ಲಿಸ್ತಾ.
ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು, ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿಯ ಐಹೊಳೆಯ ಚಂದಾನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಜೈ ಹಿಂದ್, ಜೈ ಕರ್ನಾಟಕ.
ಬರ್ಲಿ ಒಂದು ದೊಡ್ಡದಾದ ಚಪ್ಪಾಳೆ ಹುಬ್ಬಳ್ಳಿ ಧಾರವಾಡ. ಸರ್, ಅಲ್ಲಿ ಎಲ್ಲ ಚಿಕ್ಕ ಮಕ್ಕಳು, ಪ್ಲೀಸ್ ಜೋರಾದ ಚಪ್ಪಾಳೆ. ಎಲ್ಲ ಮಕ್ಕಳನ್ನ ಬ್ಯಾರಿಕೇಡ್ ಇಂದ ಆಚೆಗೆ ಬರಕ್ ಹೇಳಿ, ಆ ನಂತರ ಆಕಾಶ ಬುಟ್ಟಿ ಬಿಡಿ. ಅಲ್ಲಿ ಯಾರಿಗಾರು ಸಿಕ್ಕರೆ ಇಲ್ಲಿ ಸ್ಟೇಜ್ ಹತ್ರ ಕರ್ಕೊಂಡ್ ಬರ್ಬೇಕು. ಒಂದು ಪುಟ್ಟ ಪುಟಾಣಿ ಕಳ್ಕೊಂಡಿದೆ, ಆ ಪುಟ್ಟ ಪುಟಾಣಿ ಯಾರಿಗಾರು ಸಿಕ್ಕರೆ ದಯವಿಟ್ಟು ವೇದಿಕೆ ಹತ್ರ ಕರ್ಕೊಂಡ್ಬೇಕು. ಸರ್, ದಯವಿಟ್ಟು ದೊಡ್ಡ ಆಕಾಶ
ए मस्त छे तो खाली लिखेलो जय श्री राम काय का ना.
ರಕ್ಷಾ ನಾಕೋಡ್, ಮ್ಯೂಸಿಕಲ್ ಚೇರ್ ಪ್ರಥಮ. ರಕ್ಷಾ ನಾಕೋಡ್, ಮ್ಯೂಸಿಕಲ್ ಚೇರ್ ಪ್ರಥಮ. ಶುಭಂ ಚಿತ್ತೂರಿ, ಮ್ಯೂಸಿಕಲ್ ಚೇರ್ ಪ್ರಥಮ. ಶುಭಂ ಚಿತ್ತೂರಿ.
ಆಕಾಶ ಬುಟ್ಟಿ ಹಬ್ಬಕ್ಕೆ ಜೈ ಶ್ರೀರಾಮ್. ಈಗ ಒಂದು ಹಾಡು ಕೇಳಿ ದಯವಿಟ್ಟು ಎಂಜಾಯ್ ಮಾಡಿ.
ಯಜಮಾನರಾಗಿದ್ದಾರೆ ಅಂತ ಹೇಳ್ತಾ ತಮಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ ನಮ್ಮ ಮಾತನ್ನು ಮುಗಿಸ್ತೇನೆ.